Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬೆಳಗ್ಗೆ ತಿಂಡಿಗೆ ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳೆಲ್ಲ ಕ್ಲೀನ್ ಮಾಡ್ತಾಯಿದ್ದಾಳೆ ನೋಡಿ, ಎಲ್ಲ ಹೇ ಕ್ಲೀನ್ ಮಾಡಿಕೊಂಡು ಎಲ್ಲ ಪುಳಿಯೋಗರೆ ಹೆತ್ತಾ ಇದ್ದಾಳೆ. ಅವಳು ಹೆಚ್ಚುವಷ್ಟೊತ್ತಿಗೆ ನಾನು ಹಾಲೆಲ್ಲ ಬಿಸಿ ಮಾಡಿಕೊಂಡು ಗೊಜ್ಜು ಮಾಡಿಕೊಂಡೆ. ಇವಾಗ ಅನ್ನ ಹಾಕಿ ಕಲಿಸ್ಕೊಂಡಿದ್ದೀನಿ. ಮಕ್ಕಳಿಗೆಲ್ಲ ಒಬ್ರೊಬ್ರಿಗೆ ಕೊಟ್ಬಿಡ್ತೀನಿ ತಿನ್ನೋಕ್ಕೆ. ಅಷ್ಟೊತ್ತಿಗೆ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿಕೊಂಡೆ ನಾನು ಬೇಗ. ಅಂದರೆ ಹಬ್ಬ ಇರೋದ್ರಿಂದ ನಾನು ಎಲ್ಲ ಸ್ವೀಟೆಲ್ಲ ಮಾಡ್ಕೋಬೇಕು, ಅದಕ್ಕೋಸ್ಕರ ಬೇಗ ಅಡುಗೆ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಅಂಬಲಿ ಎಲ್ಲ ಮಾಡಿಕೊಂಡು ಈಗ ನನ್ನ ಮಗಳಿಗೆ ತಿನ್ನೋಕ್ಕೆ ಕೊಟ್ಟಿದ್ದೀನಿ. ಒಬ್ರೊಬ್ಬರೇ ತಿಂಡಿಗೆ ಬರ್ತಾ ಇರ್ತಾರೆ, ಹಾಗಾಗಿ ಒಂದೇ ಸಲ ತಿನ್ಕೊಬಿಟ್ರೆ ಕೆಲಸ ನಮ್ಮದು ಫ್ರೀ ಆಗಿಬಿಡುತ್ತೆ. ಈಗ ನನ್ನ ಮಗಳಿಗೆ ತಿಂಡಿ ಕೊಟ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಮನೆಗೆ ಗೆಸ್ಟ್ ಬಂದರು ನೋಡಿ. ಎಲ್ಲಿ ಇವತ್ತು ಬಂದಿಲ್ವಲ್ಲ ಅಂದ್ಕೊಳ್ತಾ ಇದ್ದೆ, ಅಷ್ಟೊತ್ತಿಗೆ ಬಂದರು. ಅವನಿಗೆ ಇನ್ನು ಕಾಲು ಗಂಟೆ ಮೇಲೆ ಬೇಕು ಅವಳಿಗೆ ಇದು ಮಾಡೋಕ್ಕೆ. ನನ್ನ ಮಗನೂ ಇವಾಗ ಎದ್ದ, ಅಂಬ ನೋಡ್ತಾ ಇದ್ದಾನೆ.
ಏ, ಹಂಗೆ ಕೊಡ್ಬೇಡ, ಆ ಕಡೆ ತಗೊಂಡೋಗು, ಅವಾಗ ಬರುತ್ತದು. ಹೋಗು, ನಡಿ. ನಾ ಕೊಡು.
ಒಳಗಡೆ ಬಂದರೆ ಹೋಗೋದೇ ಇಲ್ಲ, ಗೋಮೂತ್ರ ಒಳಗೆ ಹಾಕೇ ಹೋಗಬೇಕು. ಅದಕ್ಕೆ ನಾನು ಅದಕ್ಕೆ ಅಲ್ಲಿ ತಿನ್ನೋಕ್ಕೆ ಕೊಡಲ್ಲ, ಹೊರಗಡೆ ಬರಲಿ ಅಂತ ಹೇಳಿ ಹಾಗೆ ಟೊಮೆಟೊ ಹಣ್ಣನ್ನು ಇಟ್ಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತೀನಿ, ಆಮೇಲೆ ಅಲ್ಲಿ ಕೊಡ್ತೀನಿ. ಟೈಲ್ಸ್ ನೆಲ ಅಲ್ವಾ, ಎಲ್ಲಿ ಜಾರುತ್ತೋ ಅಂತ ಭಯನೇ ಆಗಿಬಿಡುತ್ತೆ. ಅದಕ್ಕೆ ನಾನು ಮ್ಯಾಟ್ ಹಾಕಿ ನಿಧಾನಕ್ಕೆ ನಡ್ಸ್ಕೊಂಡು ಹೋಗೋದು. ಈಗ ಅದನ್ನು ಹೊರಗಡೆ ಬಿಟ್ಟು ನಾನು ಸ್ನಾನಕ್ಕೆ ಹೋಗಿ ಸ್ನಾನ ಮಾಡಿಸ್ ಮಾಡ್ಕೊಂಡು ಬಂದೆ. ಇವಾಗ ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ, ಅದಕ್ಕೋಸ್ಕರ ನಾನು ಮಧ್ಯಾಹ್ನಕ್ಕೆ ಅಡುಗೆ ಬೇಗ ಮುಗಿಸ್ಕೊಂಡ್ಬಿಟ್ಟೆ. ನನ್ನ ಮಗನ ಇಟ್ಕೊಂಡು ಮಾಡೋದು ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಇವಾಗ ನಾನು ರವೆ ಉಂಡೆ ಮಾಡ್ಕೊಳ್ಳೋಣ ಅಂತ ರವೆ ಹುರ್ಕೊಳ್ತಾ ಇದ್ದೀನಿ. ರವೆ ಹುರ್ಕೊಳ್ಳೋದೇ ಒಂದು, ರವೆ ಉಂಡೆ ಏನು ಈಸಿಯಾಗಿ ಮಾಡ್ಬೋದು, ಆದರೆ ರವೆ ಹುರ್ಕೊಳ್ಳೋದಿದೆಯಲ್ವ, ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಬೇಕು ರವೆ ಹುರ್ಕೊಳ್ಳೋಕ್ಕೆ. ಹಾಗಾಗಿ ನಿಧಾನಕ್ಕೆ ಕಡಿಮೆ ಉರಿಲೇ ರವೆ ಹುರ್ಕೊಳ್ಬೇಕು. ಅದಕ್ಕೆ ನಾನು ರವೆ ಹುರಿದಿಟ್ಕೊತಾ ಇದ್ದೀನಿ.
ಎಲ್ಲ ಮಾಡ್ಕೊಳಕ್ಕಾಗಲ್ಲ ಅಂದ್ಕೊಂಡು ಸ್ವಲ್ಪ ಸ್ವಲ್ಪ ಮಾಡ್ಕೊತಾ ಇದ್ದೀವಿ.
ಫ್ರೆಂಡ್ಸ್, ಇವಾಗ ರವೆ ಹುರ್ಕೊಂಡಾಗಿದೆ. ನಾನು ನಿಧಾನಕ್ಕೆ ನೋಡಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಹುರ್ಕೊಳ್ಬೇಕು.
ಫ್ರೆಂಡ್ಸ್ ನೋಡಿ, ನನಗೆ ಎಷ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಇಬ್ಬರು.
ಲಡ್ಡು ಹೆಲ್ಪ್ ಮಾಡ್ತಾನೆ.
ಹಾಂ, ಮಾಡ್ತಾನೆ. ಲಡ್ಡು, ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ?
ಲಡ್ಡು, ಏನ ತಿಂತಿದ್ಯಾ? ಏನ್ ತಿಂತಿದ್ಯಾ ಹೇಳು?
ಐ, ಏನದು?
ಲಡ್ಡು, ಏನಾರು ಬೇರೆದ್ ಮಾತಾಡು. ಆ, ಅಲ್ಲ,
ಪತಾಕ.
ಫ್ರೆಂಡ್ಸ್, ನಾನು ರವೆ ಉಂಡೆ ಮಾಡೋದು ಹೇಗೆ ಅಂತ ನೀವು ನೋಡಬೇಕು ಅನ್ನೋದಾದರೆ ನಾನು ಫುಲ್ ವೀಡಿಯೋನ ಹಾಕಿರ್ತೀನಿ, ನೋಡಿ ಒಂದ್ಸಲ. ನಾನಿವಾಗ ರವೆ ಉಂಡೆ ಮಾಡ್ಕೊಳ್ತೀನಿ. ನಾನು ಈ ವಿಡಿಯೋ ನಾನು ಮಾಡಿದ್ದೀನಿ ಆಲ್ರೆಡಿ, ನಾನು ರವೆ ಉಂಡೆ ಮಾಡೋದು ಹೇಳಿದ್ದೀನಿ, ಹಾಗಾಗಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ. ಹಾಗೆ ಮಾಡಿಟ್ಕೊಂಡು ನಾನು ಮಧ್ಯಾಹ್ನ ಊಟ ಮುಗಿಸ್ಕೊಂಡೆ. ಮಧ್ಯಾಹ್ನ ಆಗೋಯಿತು ನನಗೆ. ಫ್ರೆಂಡ್ಸ್, ಈಗ ಟೈಮು ಮೂರು ಗಂಟೆ ಆಗಿದೆ. ನಾನಿವಾಗ ಟೊಮಟೊ ಮಾಡೋಣ ಅಂತ ಹೇಳಿ ಹುರ್ಕೊಳ್ತಾ ಇದ್ದೀನಿ ಎಳ್ಳನ್ನು. ನೋಡಿ, ನಾನು ಹೇಗೆ ಟೊಮಟೊ ಮಾಡೋದು ಅಂತ ತೋರಿಸ್ತೀನಿ. ಈಸಿಯಾಗಿ ಮಾಡ್ಬೋದು. ಅವಾಗೆಲ್ಲ ಕುಟ್ಟಿ ಮಾಡ್ತಾಯಿದ್ವಿ ಅಲ್ವಾ, ಇವಾಗ ನಾನು ಜಸ್ಟ್ ಮಿಕ್ಸಿಗೆ ಹಾಕಿ ಉಂಡೆ ಮಾಡ್ತೀನಿ. ನಾನೀಗ ಮಾಡ್ತಾಯಿಲ್ಲ, ಸ್ವಲ್ಪ ಮಾಡ್ತೀನಿ. ಮಾಡಿಟ್ರೆ ಮಕ್ಕಳು ತುಂಬ ತಿಂದ್ಬಿಡ್ತವೆ, ಅದಕ್ಕೋಸ್ಕರ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ನಾನು ನೋಡಿ ಇಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಮತ್ತು ಇದು ಎಳ್ಳನ್ನು ನೀಟಾಗಿ ಹುರ್ಕೊಂಡು ನಾನೀಗ ಮಿಕ್ಸಿ ಮಾಡ್ಕೊಂಡು ಆಮೇಲೆ ಉಂಡೆ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಈ ಹದಕ್ಕೆ ಬಂದಿದೆ ಅಲ್ವಾ. ಇದನ್ನು ಅಷ್ಟೇ, ನಾನು ಫುಲ್ ವೀಡಿಯೋ ನೋಡಬೇಕು ಅಂದರೆ ಯೂಟ್ಯೂಬ್ ಚಾನಲಲ್ಲಿ ಸರ್ಚ್ ಮಾಡಿ, ಫುಲ್ ವೀಡಿಯೋ ಹಾಕಿರ್ತೀನಿ ನಾನು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈಸಿಯಾಗಿ ಸಿಂಪಲಾಗಿ ಮಾಡ್ಬೋದು. ಇವತ್ತಿಗೆ ನನಗಿಷ್ಟು ಕೆಲಸ ಮುಗೀತು, ಆದರೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಟೊಮ್ಟ ಹಾಗೆ ರವೆ ಉಂಡೆ ನೋಡಿ ಏನೇನು ಮಾಡಿದ್ದೀನಿ ಅಂತ. ರವೆ ಉಂಡೆ ಮಾಡಿದ್ದೀನಿ, ಟೊಮ್ಟ ಮಾಡಿದ್ದೀನಿ, ಹಾಗೆ ಗರ್ ಇದು ಗರ್ಜಿ ಸ್ವೀಟ್ ಮಾಡಿದ್ದೀನಿ ನೋಡಿ. ಇವತ್ತಿಗೆ ಮುಗೀತು. ತುಂಬಾ ಸುಸ್ತಾಗೋಯ್ತು ನನಗೆ. ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿಸ್ಕೊಂಡೆ. ಅಷ್ಟೊತ್ತಿಗೆ ನನ್ನ ತಂಗಿ ಬಂದಳು ಬಳೆ ಕೊಡೋಕ್ಕೆ ಅಂತ, ಹಾಗಾಗಿ ಮಾತಾಡ್ತಾ ಕೂತ್ಕೊಂಡಿದ್ವಿ. ನಾನು ತಿಂಡಿ ಎಲ್ಲ ಮಾಡಿಟ್ಟು ಹೋಗಿ ಎಲ್ಲರಿಗೂ ಬಳೆ ತೊಗೊಂಡು ಬಂದಿದ್ದೀನಿ, ಎಲ್ಲರಿಗೂ ನಾಳೆ ಕೊಡೋದು. ನೋಡಿ ಇಲ್ಲಿ ಮಗನಿಗೆ ಚಿಕ್ಕಿ ಅಂದರೆ ತುಂಬ ಇಷ್ಟ. ಅಂದರೆ ತಿಂಡಿ ತರ್ತಾಳೆ, ಚಾಕಿ ತರ್ತಾಳೆ ಅಂತ. ಚಿಕ್ಕಿ ಬರ್ತಾಳೆ ಅಂದರೆ ಟೂ ಚಾಕಿ ಅಂತ ಹೇಳ್ತಾ ಇರ್ತಾಳೆ. ಇವಾಗ ಹೊರಟರು ಅವರು, ಹೊರಡೋ ಟೈಮ್ ಆಯಿತು. ನಾನು ಹಾಗೆ ಕಳಿಸ್ಬಿಟ್ಟು ಅಷ್ಟೊತ್ತಿಗೆ ನನ್ನ ಮಗಳು ಸ್ಟಾರ್ಟ್ ಮಾಡಿಕೊಂಡ್ಳು, ಎಲ್ಲ ಸ್ವೀಟೇ ಮಾಡಿದ್ದೀರಾ, ಖಾರ ಏನೂ ಇಲ್ಲ ಅಂತ ಲಾವಣ್ಯ. ಹಾಗಾಗಿ ಅವಳಿಗೆ ಕೋಡ್ಬಳೆ ಮಾಡೋಣ ಅಂತ ಹೇಳ್ಕೊಂಡು ಕೋಡ್ಬಳೆ ಒಂದು ಮಾಡ್ತಾ ಇದ್ದೀನಿ ನೋಡಿ. ಇದನ್ನು ಅಷ್ಟೇ, ಫುಲ್ ವೀಡಿಯೋ ಬೇಕು ಅಂದರೆ ನನ್ನ ಚಾನಲ್ನ ಅಲ್ಲಿದೆ, ಒಂದ್ಸಲಿ ಹೋಗಿ ನೋಡಿ. ಈಸಿಯಾಗಿ ಮಾಡ್ಬೋದು ಇದನ್ನು ಅಷ್ಟೇ. ನಾನು ಹೇಗೆ ಮಾಡ್ತೀನಿ ಅಂತ ಒಂದ್ಸಲಿ ಫುಲ್ ವೀಡಿಯೋನ ಹಾಕಿದ್ದೀನಿ. ನನಗೆ ಕಾಲು ನಿಲ್ಲಕ್ಕಾಗ್ತಾಯಿಲ್ಲ, ಫುಲ್ಲು ಸುಸ್ತಾಗ್ತಾಯಿದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದರು, ನಾನು ಬೇಯಿಸ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಅವ್ರನ್ನ ಅವರಿಗೆ ಬೇಯ್ಸೋಕೆ ಕೊಟ್ಟೆ ನಾನು. ಅವ್ರ ಕೈ ಕಾಲು ತೊಳ್ಕೊಂಡು ಬಂದು ಅವರು ಮಾಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಫ್ರೆಂಡ್ಸ್, ಬೆಳಿಗ್ಗೆ ಬೇರೆ ಬೇಗ ಏಳಬೇಕು, ಹಾಗಾಗಿ ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.